ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಅಪ್ಪಿ ತಪ್ಪಿಯೂ ಅಡುಗೆ ಮನೆಯಲ್ಲಿ ಇಂತಹ ಪಾತ್ರೆಗಳನ್ನು ಇಟ್ಟರೆ ನಿಮಗೆ ಬಡತನ, ಆರ್ಥಿಕ ನಷ್ಟ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಜ್ಯೋತಿಷ ಹಾಗೂ ವಾಸ್ತುಶಾಸ್ತ್ರದ ಪ್ರಕಾರ ಅಡುಗೆ ಮನೆಯಲ್ಲಿ ಮಾಡುವ ಕೆಲವು ತಪ್ಪುಗಳಿಂದ ಆರ್ಥಿಕ ಸಮಸ್ಯೆ ಆಗ್ಬೋದು, ಮಾನಸಿಕ ಸಮಸ್ಯೆ ಆಗ್ಬೋದು, ಹಾಗೆಯೇ ಆರೋಗ್ಯ ಸಮಸ್ಯೆ ಕೂಡ ಉಂಟಾಗುತ್ತೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡಿಕೊಳ್ಳುವ ಮೂಲಕ ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಹೇಗೆ ಪಡೆದುಕೊಳ್ಬೋದು ಅಂತಲೂ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ಟವ್. ನಾವು ಸ್ಟವನ್ನು ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡಿರಬೇಕು. ಇನ್ನು ಬೆಳಗ್ಗೆ ನೀವು ಸ್ಟವ್ ಹಚ್ಚೋದಕ್ಕೂ ಮುಂಚೆ ನೀವು ನಮಸ್ಕಾರ ಮಾಡ್ಕೊಬೇಕು. ಅಗ್ನಿದೇವನಿಗೆ ನಮಸ್ಕಾರ ಮಾಡಿಕೊಂಡು ಸ್ಟವ್ ಹಚ್ಚಬೇಕಾಗತ್ತೆ. ನಂತರ ನೀವು ಅಡುಗೆ ಎಲ್ಲ ಆದಮೇಲೆ ನೀವು ಪಾತ್ರೆಗಳನ್ನು ಯಾವುದೇ ಕಾರಣಕ್ಕೂ ಒಲೆಯ ಮೇಲೆ ಬಿಡಬಾರ್ದು, ಅದನ್ನು ಕೆಳಗಡೆ ಇಳಿಸ್ಬೇಕು. ಇನ್ನು ಸ್ವಲ್ಪ ಖಾಲಿ ಇದೆಯಲ್ಲ ಒಲೆ ಅಂದ್ಬಿಟ್ಟು ಖಾಲಿ ಪಾತ್ರೆಗಳನ್ನು ತುಂಬ ಜನ ಇಟ್ಟಿರ್ತಾರೆ. ಈ ರೀತಿಯಾಗಿ ಒಲೆಯ ಮೇಲೆ ಯಾವುದೇ ಪಾತ್ರೆಗಳನ್ನು ಕೂಡ ಇಡಬಾರ್ದು. ಇಟ್ಟಿದ್ದೇ ಆದಲ್ಲಿ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲದೆ ವೆಚ್ಚಗಳು ನಿಮಗೆ ಸೃಷ್ಟಿ ಆಗ್ತವೆ. ಈ ಕಾರಣದಿಂದ ಮನೆಯಲ್ಲಿ ಅಸಮಾಧಾನ ಅನ್ನೋದು ಮನೆ ಮಾಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಈ ತಪ್ಪುಗಳನ್ನು ಮಾಡಬೇಡಿ. ಇನ್ನು ಎರಡನೇದಾಗಿ ವಾಸ್ತುಶಾಸ್ತ್ರದಲ್ಲಿ ಅಡುಗೆ ಮನೆಯಲ್ಲಿರುವಂಥ ದೋಸೆ ತವ ಆಗ್ಬೋದು, ರೊಟ್ಟಿ ಹಂಚಾಗಿರ್ಬೋದು, ಇದಕ್ಕೆ ಸಂಬಂಧಿಸಿದ ಕೆಲವು ನಿಯಮಗಳಿವೆ. ಅವುಗಳನ್ನು ಹೇಗೆ ಬಳಕೆ ಮಾಡಬೇಕು, ಹೇಗೆ ಇಡಬೇಕು ಎಂಬುದನ್ನು ಕೂಡ ನಾವು ಸರಿಯಾಗಿ ಅನುಸರಿಸಬೇಕು. ಆಗ ಮಾತ್ರ ವಾಸ್ತು ದೋಷಗಳು ಕೂಡ ಆಗೋದಿಲ್ಲ. ಮನೆಯಲ್ಲಿ ಸುಖ ಸಮೃದ್ಧಿ ಹೆಚ್ಚಾಗಬೇಕು ಅಂದರೆ ವಾಸ್ತು ನಿಯಮಗಳು ಬಹಳನೇ ಮುಖ್ಯ. ನಾವು ಬಳಸುವ ಸಣ್ಣ ವಸ್ತುಗಳು ಸಹ ಜೀವನದ ಮೇಲೆ ಪರಿಣಾಮ ಕೂಡ ಬೀರುತ್ತೆ. ಮುಖ್ಯವಾಗಿ ದೋಸೆ ತವ ಅಥವಾ ಪ್ಯಾನ್, ರೊಟ್ಟಿ ಮಾಡುವ ಹಂಚು ಅಂತ ಕರೀತೀರಿ. ಈಗ ಬೆಳಗ್ಗೆ ಎದ್ದು ದೋಸೆ ಮಾಡ್ತೀರಿ, ಚಪಾತಿ ಮಾಡ್ತೀರಿ, ಹಾಗೆಯೇ ರೊಟ್ಟಿ ಕೂಡ ಮಾಡಿರ್ತೀರಿ. ಮಾಡಿದ್ದಾದಮೇಲೆ ಆ ಹಂಚನ್ನು ಮೊದಲು ನಾವು ಎತ್ತಿಡಬೇಕಾಗತ್ತೆ. ತೊಳೆದ್ಬಿಟ್ಟು ನೀಟಾಗಿ ಎತ್ತಿಡಬೇಕು. ಅದು ಯಾಕೆ ಅಂತ ಅನ್ನೋದಾದರೆ ಬೇರೆಯವರ ಕಣ್ಣು ನಮ್ಮ ಹೆಂಚಿನ ಮೇಲೆ ಬೀಳಬಾರ್ದು, ನಮ್ಮ ರೊಟ್ಟಿ ತವದ ಮೇಲೆ ಬೀಳಬಾರ್ದು ಅಂತ. ಬೇರೆ ಯಾರಾದರೂ ಮನೆಗೆ ಬಂದ ತಕ್ಷಣ ಅದು ಅವ್ರ ಕಣ್ಣಿಗೆ ಬೀಳದೆ ಇರೋ ಥರ ನಾವು ನೋಡ್ಕೊಬೇಕಾಗತ್ತೆ. ನಮ್ಮ ಹಿರೀಕರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಮೊದಲು ಮಾಡಿದ ರೊಟ್ಟಿಯನ್ನು ಅವ್ರು ತಿಂತಾ ಇರಲಿಲ್ಲ. ಯಾವುದಾದ್ರು ಹಸುಗಳಿಗೆ ಕೊಡ್ತಾಯಿದ್ರು, ದನಗಳಿಗೆ ಕೊಡ್ತಾಯಿದ್ರು. ಆದರೆ ನಾವು ಈಗ ಸಿಟಿಲಿರೋದ್ರಿಂದ ನಮಗೆ ಒಂದೊಂದು ಕಡೆ ಹಸು ಸಿಗೋದೇ ಇಲ್ಲ. ಹಾಗಾಗಿ ನೀವು ಮೊದಲು ಮಾಡಿದ ರೊಟ್ಟಿಯನ್ನು ನೀವು ತಿನ್ನಬಾರ್ದು, ಅದನ್ನು ಈಗ ಬೇರೆ ಪ್ರಾಣಿ ಪಕ್ಷಿಗಳಿಗೆ ಕೂಡ ಕೊಡಬಹುದು. ನಾವು ಅಡುಗೆ ಮನೆಯಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆ ಮಾಡುವ ತಪ್ಪುಗಳು ಅವು ಯಾವುವು ಅನ್ನೋದಾದರೆ ದೋಸೆ ತವಾ ಹಾಕ್ಬೋದು, ಪ್ಯಾನ್ ಹಾಕ್ಬೋದು, ಹಾಗೆಯೇ ನಾವು ಪಲ್ಯ ಮಾಡುವ ಕಡಾಯಿ ಹಂಚಾಗ್ಬೋದು. ಇದನ್ನು ಎರಡನ್ನು ಉಲ್ಟಾ ಇಡಬಾರ್ದು, ಯಾವಾಗಲೂ ತಲೆ ಕೆಳಗಾಗಿ ಇಡಬಾರ್ದು. ಈ ರೀತಿಯಾಗಿ ಇಟ್ಟಿದ್ದೇ ಆದಲ್ಲಿ ನಿಮಗೆ ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗ್ತದೆ, ಹಣ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಹಾಗೆಯೇ ಅಪಘಾತಗಳು ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಹಾಗೆಯೇ ಕಡಾಯಿಯನ್ನು ಸ್ವಚ್ಛ ಮಾಡುವಾಗ ಯಾವುದೇ ಕಾರಣಕ್ಕೂ ಚೂಪಾದ ವಸ್ತುಗಳನ್ನು ಬಳಕೆ ಮಾಡಬಾರ್ದು.
ಹಾಗೆ ನೇರವಾಗಿ ಆ ಕಡಾಯಿಂದ ಆಹಾರವನ್ನು ಸೇವಿಸಬಾರ್ದು. ಕೆಲವರು ಇರ್ತಾರೆ, ಇನ್ನೇನು ಸ್ವಲ್ಪ ಉಳಿದಿದೆಯಲ್ಲ ಅದರಲ್ಲೇ ತಿನ್ಬಿಡೋಣ, ಮತ್ತು ಬೇರೆ ಪಾತ್ರೆ ಯಾರು ಯೂಸ್ ಮಾಡ್ತಾರೆ, ಇನ್ನು ಬೇರೆ ಪಾತ್ರೆನೂ ತೊಳಿಬೇಕಲ್ಲ ಅಂತ ಅದರಲ್ಲೇ ತಿಂತಾ ಇರ್ತಾರೆ. ಈ ರೀತಿಯಾಗಿ ಮಾಡಬಾರ್ದು. ಇದನ್ನು ಅಶುಭ ಅಂತಲೇ ಕರೀತಾರೆ. ಯಾವುದೇ ಕಾರಣಕ್ಕೂ ನಾವು ರಾತ್ರಿ ಊಟ ಆದ ನಂತರ ಅನೇಕ ಜನರು ಪಾತ್ರೆಗಳನ್ನು ತೊಳೆಯೋದಿಲ್ಲ, ಹಾಗೆಯೇ ಬಿಟ್ಬಿಟ್ಟಿರ್ತಾರೆ. ಈ ರೀತಿ ಮಾಡೋದ್ರಿಂದ ಅನ್ನಪೂರ್ಣೇಶ್ವರಿ ದೇವಿ ಕೋಪಗೊಳ್ತಾಳೆ. ಮುಂದಿನ ದಿನಗಳಲ್ಲಿ ಸಮಸ್ಯೆ ಅನ್ನೋದು ಹೆಚ್ಚಾಗುತ್ತೆ. ಹಾಗಾಗಿ ರಾತ್ರಿ ಯಾವುದೇ ಕಾರಣಕ್ಕೂ ಪಾತ್ರೆ ತೊಳೆದೆ ಮಾತ್ರ ಮಲಗಬೇಡಿ. ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ, ಶಿಂಕೆಲ್ಲ ಕ್ಲೀನ್ ಮಾಡಿ, ಸ್ಟೌವ್ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿನೇ ಮಲಗಬೇಕಾಗತ್ತೆ. ಈಗ ಬೆಳಗ್ಗೆ ಸರ್ವೆಂಟ್ ಬರ್ತಾಳೆ, ತೊಳಿತಾಳೆ ಅನ್ನೋರಾದರೆ ಆಗುತ್ತೆ ಅನ್ನಾಗಿದ್ರೆ ಅಟ್ಲೀಸ್ಟ್ ನೀವು ಊಟ ಮಾಡಿದ ತಟ್ಟೆಗಳನ್ನಾದರೂ ತೊಳೆದು ಮಲಗಬೇಕಾಗತ್ತೆ. ಇನ್ನು ಊಟ ಮಾಡಿದ ತಟ್ಟೆಗಳು ತೊಳೆಯೋಕ್ಕಾಗಲಿಲ್ಲ ಅಂದರೆ ಅದರ ಮೇಲೆಲ್ಲ ಫುಲ್ಲು ನೀರು ಹಾಕಿ ನೀವು ಅದನ್ನು ಹಾಗೇ ಬಿಡಬೇಕು. ಯಾವಾಗಲೂ ಹಾಗೇ ಊಟ ಮಾಡಿದ ತಕ್ಷಣ ಹಾಗೇ ತೊಗೊಂಡೋಗಿ ಶಿಂಕಲ್ಲಿ ಹಾಕಿ ಬಿಡಬಾರ್ದು, ಅದು ಒಣಗಬಾರ್ದು, ತಟ್ಟೆ ಯಾವಾಗಲೂ ಒಣಗಬಾರ್ದು. ಈ ರೀತಿಯಾಗಿ ಏನಾದರೂ ಒಣಗಿದ್ರೆ ನಾವು ಒಂದ್ಸರಿ ಇದೇ ರೀತಿಯಾಗಿ ಒಣಗ್ತೀರಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನೀವು ಪಾತ್ರೆಗಳಿಗೆಲ್ಲ ನೀರು ತುಂಬಿ ಬಿಡಿ. ನೀವು ಬೆಳಗ್ಗೆ ಸರ್ವೆಂಟ್ ಬಂದು ತೊಳಿತಾಳೆ ಅನ್ನೋಂಗಾಗಿದ್ರೆ ನೀವು ಪಾತ್ರೆಗಳಿಗೆ ತಟ್ಟೆಗಳಿಗೆಲ್ಲ ನೀರು ಬಿಟ್ಟು ನೀವು ಬಿಡಬೇಕಾಗತ್ತೆ. ಅಕಸ್ಮಾತ್ ನೀವು ತೊಳಿತೀರಿ, ನೀವೇ ತೊಳಿತೀರಿ ಅನ್ನಂಗಾದ್ರೆ ರಾತ್ರಿನೇ ಮೊದಲು ನೀವು ಶಿಂಕನ್ನೆಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಕೆಲವೊಮ್ಮೆ ಬಿಸಿ ಪಾತ್ರೆಗಳ ಮೇಲೆ ನೀರನ್ನು ಹಾಕ್ಬಿಡ್ತಿರ್ತೀರಿ. ಈ ರೀತಿ ಮಾಡೋದು ಕೂಡ ತಪ್ಪು. ಬಿಸಿ ಪಾತ್ರೆ ಮೇಲೆ ಬೀಳುವ ನೀರಿನ ಶಬ್ದ ಏನು ಬರುತ್ತೆ ನೋಡಿ, ಚುರ್ರ್ ಅಂತ ಶಬ್ದ ಬರುತ್ತೆ. ಅದು ಮನೆಯಲ್ಲಿ ಕೆಟ್ಟ ಶಕ್ತಿಗಳನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಬಿಸಿ ಪಾತ್ರೆಗಳನ್ನು ನೀವು ಅದರ ಶಿಂಕಲ್ಲಿ ಹಾಕಿ ನೀರು ಬಿಡೋದಾಗಲಿ, ಅಥವಾ ದೋಸೆ ತವದ ಮೇಲೆ ನೀವು ದೋಸೆ ಹಾಕಿದ ತಕ್ಷಣ ಅದನ್ನು ಶಿಂಕಲ್ಲಿ ಹಾಕಿ ನೀರು ಬಿಡೋದಾಗಲಿ, ಈ ತಪ್ಪುಗಳನ್ನು ಮಾಡಬಾರ್ದು. ಇನ್ನೂ ಕೆಲವರು ಅಡುಗೆ ಮನೆಯಲ್ಲೇ ಕೂಡ ಡಸ್ಟ್ಬಿನ್ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾಕೆಂದ್ರೆ ಅಲ್ಲಿ ತರಕಾರಿ ಕಟ್ ಮಾಡಿದ್ದು, ಸೊಪ್ಪು ಸೊದೆ ಎಲ್ಲ ಅದರಲ್ಲಿ ಡಸ್ಟ್ಬಿನಲ್ಲಿ ಹಾಕೋಕ್ಕೆ ತುಂಬಾ ಈಸಿ ಅಂತ ಅಲ್ಲೇ ಡಸ್ಟ್ಬಿನ್ ಇಟ್ಕೊಂಡ್ಬಿಟ್ಟಿರ್ತಾರೆ. ಇಂತಹ ತಪ್ಪುಗಳನ್ನು ಮಾಡಬೇಡಿ. ಈ ರೀತಿಯಾಗಿ ತಪ್ಪುಗಳನ್ನು ಮಾಡೋದ್ರಿಂದ ನಿಮ್ಮ ಮನೆಯವರ ಸದಸ್ಯರ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ. ಇನ್ನು ಅಡುಗೆ ಮನೆಯಲ್ಲಿ ಚಪ್ಪಲಿ ಹಾಕ್ಕೊಂಡು ಓಡಾಡೋದಾಗಲಿ, ಬೂಟ್ ಹಾಕ್ಕೊಂಡು ಓಡಾಡೋದಾಗಲಿ ಇದೂ ಕೂಡ ಮಾಡಬಾರ್ದು. ಸಾಯಂಕಾಲ 5:30 ಮೇಲೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಾವು ಕಸ ಗುಡಿಸೋದಾಗಲಿ ಅಥವಾ ಬಾಗಿಲು ನೀರು ಹಾಕೋದಾಗಲಿ ಈ ರೀತಿಯಾಗಿ ಮನೆ ಒರೆಸೋದಾಗಲಿ ಮಾಡಬಾರ್ದು. ಬೆಳಗ್ಗೆ ನೀವು ಬೇಗ ಹೋಗಬೇಕು ಅಂತ ತುಂಬ ಜನ ರಾತ್ರಿ ಊಟ ಆದಮೇಲೆ ಕಸ ಗುಡಿಸೋದಾಗಲಿ ಅಥವಾ ಒರೆಸೋ ಬೆಳಗ್ಗೆ ಎದ್ದು ಬೇಗ ಆಗ್ಬಿಡುತ್ತೆ, ಪೂಜೆ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ರಾತ್ರಿನೇ ನೀವೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀರ. ಇಂತಹ ತಪ್ಪುಗಳನ್ನು ಮಾಡಬೇಡಿ. ಯಾವಾಗಲೋ ಒಂದು ದಿನ ಆದರೆ ವರ್ಷಕ್ಕೆ ಒಂದು ಸರಿ ಎರಡು ಸರಿ ಆದರೆ ಓಕೆ, ಪ್ರತಿದಿನವೂ ಈ ರೀತಿ ಹಾಗೆ ಆಗಬಾರ್ದು. ರಾತ್ರಿ ನೀವು ಯಾವುದೇ ಕಾರಣಕ್ಕೂ ಕಸ ಗುಡಿಸೋದಾಗಲಿ ಅಥವಾ ಬಾಗಿಲ ಮುಂದೆ ತುಂಬ ಜನ ರಾತ್ರಿನೇ ನೀರು ಹಾಕಿ ರಂಗೋಲಿ ಕೂಡ ಹಾಕಿರ್ತಾರೆ. ಇಂತಹ ತಪ್ಪುಗಳನ್ನು ಮಾಡಬಾರ್ದು. ಬೆಳಗ್ಗೆ ಬೇಗ ಹೋಗಬೇಕು ಅಂದರೆ ಒಂದು ಅರ್ಧ ಗಂಟೆ ಬೇಗ ಎದ್ದರೆ ಈ ಕೆಲಸಗಳೆಲ್ಲ ಆಗುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ರಾತ್ರಿ ಸಮಯದಲ್ಲಿ ಕಸ ಗುಡಿಸೋದು, ಒರೆಸೋದು ಇಂತಹ ತಪ್ಪುಗಳನ್ನು ಮಾಡಬೇಡಿ. ಇನ್ನು ರಾತ್ರಿ ಬೆಡ್ ಮೇಲೆ ಮಲಗಿರ್ತೀರ, ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಬೆಡ್ಡೆಲ್ಲ ಕ್ಲೀನ್ ಮಾಡಿ ನೀವು ಬೆಡ್ಶೀಟೆಲ್ಲ ಮಡ್ಚಿಟ್ಟು ನೀವು ಈಚೆ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಹಾಗಾಗೆ ಬಿಟ್ಟು ಅಂದರೆ ನಾವು ಸರಿಯಾಗಿ ಬೆಡ್ ಮೇಲೆಲ್ಲ ಚಲ್ಲಾಪಿಲ್ಲಿಯಾಗಿ ಬಟ್ಟೆಗಳನ್ನೆಲ್ಲ ಹಾಕಿ ಬೆಡ್ಶೀಟ್ಗಳನ್ನೆಲ್ಲ ಹಾಕಿ ಇಡಬಾರ್ದು. ನೀಟಾಗಿ ಯಾವಾಗಲೂ ಬೆಡ್ರೂಮು ಕ್ಲೀನಾಗಿ ಇಟ್ಕೊಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ನೀವು ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿ ಬೆಡ್ಡೆಲ್ಲ ಕ್ಲೀನ್ ಮಾಡಿನೇ ಬೆಡ್ರೂಮಿಂದ ಹೊರಗಡೆ ಬರಬೇಕಾಗತ್ತೆ. ಮನೆಯಲ್ಲಿ ಮಾಡುವ ಸಣ್ಣ ಪುಟ್ಟ ತಪ್ಪುಗಳಿಂದ ನಾವು ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀರಿ. ಹಾಗಾಗಿ ಆ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡಿಕೊಂಡು ನಾವು ಮನೆಯಲ್ಲಿ ಚೆನ್ನಾಗಿ ನೀಟಾಗಿ ಮನೆಯನ್ನು ಇಟ್ಕೊಂಡು ನಾವು ಇರೋದ್ರಿಂದ ಮನೆಯ ಸದಸ್ಯರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಆರ್ಥಿಕ ಸಮಸ್ಯೆ ಕೂಡ ನಿಮಗೆ ಪರಿಹಾರ ಆಗುತ್ತೆ, ಅದರಲ್ಲಿ ದುಡ್ಡಿನ ಸಮಸ್ಯೆ ಕೂಡ ಬಗೆಹರಿಯುತ್ತೆ. ಹಾಗಾಗಿ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ ಬೇಕು, ಮನೆಯಲ್ಲಿ ಇರೋರೆಲ್ಲರೂ ಸಂತೋಷವಾಗಿರಬೇಕು ಅಂದರೆ ಮೊದಲು ನಾವು ಈ ತಪ್ಪುಗಳನ್ನು ಸರಿ ಮಾಡ್ಕೊಬೇಕಾಗತ್ತೆ. ತುಂಬ ದೊಡ್ಡ ದೊಡ್ಡದಿಲ್ಲ ಸ್ನೇಹಿತರೆ, ತುಂಬ ಚಿಕ್ಕ ಚಿಕ್ಕದು, ಅದು ನಮಗೆ ಗೊತ್ತಿರುತ್ತೆ. ಒಂದೊಂದು ಎಷ್ಟೊಂದು ಗೊತ್ತಿದ್ರೂ ನಾವು ಆ ಕೆಲಸ ಮಾಡ್ತಾ ಇರಲ್ಲ. ಆದರೆ ಇನ್ನು ಮುಂದೆ ನಾವು ಗೊತ್ತಾದ ಮೇಲೆ ಅದನ್ನು ಸರಿ ಮಾಡ್ಕೊಬೇಕಾಗತ್ತೆ. ಆಗಲೇ ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ. ಹಾಗಾಗಿ ಎಲ್ಲರೂ ಈ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳಿ. ಅಕಸ್ಮಾತ್ ಇಷ್ಟು ದಿನ ನಾವು ಇದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೆ ಅಂದರೆ ನಿಮಗೆ ಗೊತ್ತಿರೋರಿಗೆ ಇದನ್ನು ಶೇರ್ ಮಾಡಿ, ಅವರೂ ಕೂಡ ಇದನ್ನು ಫಾಲೋ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.